ಕನ್ನಡ ಚಿತ್ರರಂಗದಲ್ಲಿ ಬಾನಲ್ಲೇ ಮಧುಚಂದ್ರಕ್ಕೆ ಮೂಲಕ ಎಲ್ಲ ಕನ್ನಡಿಗರ ಮನಸ್ಸು ಗೆದ್ದು, ಜೊತೆಗೆ ನಿವೃತ್ತ IAS ಅಧಿಕಾರಿಯಾಗಿ ಒಳ್ಳೆ ಒಂದು ಸಮಾಜ ಸೇವೆಯನ್ನ ಮಾಡಿ, ಜೊತೆಗೆ ರಾಜಕೀಯ ರಂಗದಲ್ಲೂ ಕೂಡ ಗುರುತಿಸಿಕೊಂಡಿದ್ದ K Shivaram ಅವರು ಇವತ್ತು ಅವರು ಅನಾರೋಗ್ಯದಿಂದ ಬಳಲ್ತಿರುವಂಥದ್ದು, HCG ಹಾಸ್ಪಿಟಲ್ನಲ್ಲಿ Admit ಆಗಿರುವಂಥದ್ದು. ಅವರ ಒಂದು ಪರಿಸ್ಥಿತಿ ಗಂಭೀರವಾಗಿದೆ. ಹೀಗಾಗಿ ಅವರ ಬೆಂಬಲಿಗರು ತುಂಬಾನೇ ಅಂದ್ರೆ ನೋವಿನಲ್ಲಿರುವಂಥದ್ದು. ಸೊ ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಏನಾಗಿದೆ ಅಂತ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ Kshivaram ಸರ್ಗೆ ಏನಾಗಿದೆ ಸರ್? ಯಾವಾಗ ಅವರು ಹಾಸ್ಪಿಟಲ್ಗೆ Admit ಆಗಿದ್ದು ಅಂತದ್ದು?
ರಾಜ್ಯದ ಜನತೆಗೆ ಒಂದು ಮುನ್ಸೂಚನೆಯನ್ನು ಕೊಡುವಂಥ ವಿಚಾರ. ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ IAS ಅನ್ನು ಮಾಡಿ
ಕನ್ನಡದಲ್ಲಿ.
ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ತನ್ನದೇ ಆದ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿ ತನ್ನದೇ ಆದ ಪ್ರಾಬಲ್ಯವನ್ನು ಮಾಡಿದ್ದಾರೆ. ಹೆಸರು ಮಾಡಿರುವಂಥ K Shivaram ಅವರು ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿ ಹಲವಾರು ಕನ್ನಡ ಪರ ಸೇವೆಗಳು ಮತ್ತು ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತಿನ ದಿನ ಅವರಿಗೆ
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅನಾರೋಗ್ಯದಿಂದ ಬೆಂಗಳೂರಿನ HCG ಹಾಸ್ಪಿಟ್ಲಲ್ಲಿ ಅವರು ಒಂದು ವೈದ್ಯಕೀಯ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಲವಾರು ಕಾರಣದಿಂದ ಅವರಿಗೆ ಒಂದು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿ ಮತ್ತು ಕಿಡ್ನಿ ಸ್ವಲ್ಪ ವ್ಯತ್ಯಾಸಗಳಾಗಿ ಚಿಕಿತ್ಸೆ HCG hospital ನೀಡ್ತಾ ಇದ್ದಾರೆ. ನಮ್ಮದೊಂದು ಕೋರಿಕೆ, ಅವರ ಬೆಂಬಲಿಗರಾಗಿ ಛಲವಾದಿ ಮಹಾಸಭಾದ ಎಲ್ಲ ಪದಾಧಿಕಾರಿಗಳ ಮುಖೇನವಾಗಿ ರಾಜ್ಯದ ಜನತೆಗೆ ಮತ್ತು ಸರ್ಕಾರಕ್ಕೆ ನಮ್ಮದೊಂದು ಮನವಿ. ಇದು ಕನ್ನಡದ ಆಸ್ತಿ, ಕರ್ನಾಟಕದ ಆಸ್ತಿ. ಸರ್ಕಾರ ಇದು ಮುಂದೆ ಬಂದು ಉತ್ತಮವಾದ ಒಂದು ಮೆಡಿಕಲ್ ಪ್ಯಾನಲನ್ನು ಮಾಡಿ ಅವರಿಗೆ ಇನ್ನಷ್ಟು ಉತ್ತಮವಾದ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶಿವರಾಮಣ್ಣನವರ ಬೆಂಬಲಿಗರು, ರಾಜ್ಯದ ಕಂಡಂಥ ಅಪ್ರತಿಮ ನಾಯಕರು ಅವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಅವರ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ.